ನಮಸ್ಕಾರ. ನಾನು ನಿನ್ನೆ ಆತ್ಮಹತ್ಯೆ ಹೇಗೆ ತಡಿಬೋದು ಅಂತ ಒಂದು ಸಣ್ಣ ವಿಷಯವನ್ನು ಹೇಳಿದ್ದೆ. ಅದು ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ಕರೆ ಮಾಡಿ ಹೇಳಿದರು. ನನ್ನ ಗೆಳತಿ ಕನ್ಯಾಕುಮಾರಿಯಿಂದ ಕರೆ ಮಾಡಿ ಬೇರೆ ಬೇರೆ ವಿಷಯಗಳನ್ನು ಮಾತನಾಡು, ನನಗೆ ಕನ್ನಡ ಅರ್ಥ ಆಗ್ತದೆ ಅಂತ ಹೇಳಿದರು. ಅದೇ ನನಗೆ ಪ್ರೇರಣೆ ಆಗ್ತಾ ಇದೆ. ನಾನು ಇವತ್ತೊಂದು ವಿಷಯ ಹೇಳ್ತಾ ಇದ್ದೇನೆ, ಅದು ರಾಥೂಸ್ Assertiveness ಸ್ಕೇಲ್ ಅಂತ. ನಾನು ಇತ್ತೀಚೆಗೆ ಕಲ್ತದ್ದು. ಇದರಲ್ಲಿ ನಾನು ಎಷ್ಟರ ಮಟ್ಟಿಗೆ ಸ್ವಾಭಿಮಾನಿ ಅಂತ ನನಗೆ ಗೊತ್ತಾಯಿತು. ನಾವು ಎಷ್ಟು ಅಸರ್ಟಿವ್ ಆಗಿರಬೇಕು ನಮ್ಮ ಜೀವನದಲ್ಲಿ ಅನ್ನೋದು ತುಂಬ ಮುಖ್ಯ. ಕೆಲವೊಂದು ವ್ಯಕ್ತಿಗಳು ಹೇಳ್ತಾ ಇರ್ತಾರೆ, ನನಗೆ ಕೆಲಸ ಮಾಡಿ ಮಾಡಿ ಸಾಕಾಯಿತು, ಮನೆಯಲ್ಲಿ ಬೇರೆಲ್ಲರೂ ಅವರವರದ್ದೇ ನೋಡ್ಕೊಂಡಿರ್ತಾರೆ, ನಾನೊಬ್ಬಳೇ ಎಲ್ಲ ಮಾಡಬೇಕಂತ. ಇನ್ನು ಕೆಲವರು ಹೇಳ್ತಾರೆ, ನನಗೆ ಕೆಲಸದ ಸ್ಥಳದಲ್ಲಿ ನನ್ನ ಆಫೀಸಲ್ಲಿ ಎಲ್ಲ ಕೆಲಸ ನನಗೆ ಕೊಡ್ತಾರೆ, ಬೇರೆ ಯಾರೂ ಮಾಡೋದೇ ಇಲ್ಲ, ಏನಾದರೂ ನೆಪ ಹಿಡ್ಕೊಂಡು ಹೋಗಿಬಿಡ್ತಾರೆ, ಆದರೆ ನಾನೇ ಎಲ್ಲ ಮಾಡಬೇಕು, ನನಗೆ ಸಾಕಾಯಿತು ಅಂತ. ಇದರಲ್ಲಿ ಯಾರ್ದು ತಪ್ಪು ಅಂತ ಹೇಳಿ, ನಾವು ಎಷ್ಟರ ಮಟ್ಟಿಗೆ ಎಸರ್ಟಿವ್ ಇದ್ದೇವೆ ಅದು ತುಂಬ ಮುಖ್ಯ ಆಗ್ತದೆ. ನೋ ಎನ್ನುವ ಕಲೆ ನಿಮ್ಮಲ್ಲಿದೆಯಾ ಅಥವಾ ಎಲ್ಲ ಕೆಲಸಗಳನ್ನು ಎಳೆದು ಹಾಕ್ಕೊಳ್ತೀರಾ? Assertiveness ಅಂತ ಹೇಳೋದು ತುಂಬ ಮುಖ್ಯ ಆಗ್ತದೆ. ರಾಥೂಸ್ Assertiveness ಅನ್ನುವ ಈ ಸ್ಕೇಲನ್ನು ಸಿದ್ಧಪಡಿಸಿದವರು ಸ್ಪೆನ್ಸರ್ ರಾಥೂಸ್ ಅವರು 1973ರಲ್ಲಿ. ಇದರಲ್ಲಿ +3ಯಿಂದ -3ವರೆಗೆ ಅಂಕಗಳನ್ನು ನಾವು ನೋಡಬಹುದು. ತುಂಬ ಎಸರ್ಟಿವ್ ಆಗಿದ್ದರೆ, ತುಂಬ ಸ್ವಾಭಿಮಾನಿಯಾಗಿದ್ದರೆ +3 ಅಂಕಗಳನ್ನು ಪಡೀತಾರೆ. ಇಂತಹ ವ್ಯಕ್ತಿಗಳು ಯಾವುದೇ ಗುಂಪಿನ ಚರ್ಚೆಗಳಲ್ಲಿ ಅವರ ಪ್ರತಿಕ್ರಿಯೆಗಳನ್ನು ತೀಕ್ಷ್ಣವಾಗಿಯೇ ನೀಡಬಲ್ಲರು. ಒಳ್ಳೆಯ ರೀತಿಯ ಲೀಡರ್ಶಿಪ್, ನಾಯಕತ್ವವನ್ನು ಕೂಡ ತೋರಿಸ್ತಾರೆ. ಯಾರೋ ತಮ್ಮನ್ನು ಟೀಕಿಸಿದಾಗ ಅದಕ್ಕೆ ತೀರಾ ಬೆಂದು ಹೋಗದೆ ಸಮರ್ಪಕವಾಗಿ ಉತ್ತರ ಕೂಡ ಕೊಡ್ತಾರೆ. ಹಾಗೆ ಪ್ರತಿಯೊಂದು ಬೇಕಾದ ವಿಷಯಗಳನ್ನು, ಅತ್ಯಂತ ಕಠಿಣ ವಿಷಯಗಳನ್ನು ಕೂಡ ಸುಲಭವಾಗಿ, ಸರಳವಾಗಿ ಬೇಕಾದವರನ್ನು ಬೇಕಾದ ಹಾಗೆ ನಡೆಸಿಕೊಂಡು ಮುಂದೆ ಹೋಗ್ತಾರೆ. ನಾವು ಎಸರ್ಟಿವ್ ಆಗಿರುವುದು ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾಗ್ತದೆ. ಅತ್ಯಂತ ಕಡಿಮೆ Assertiveness ಇರುವವರು -3 ಅಂಕಕ್ಕೆ ಹೋಗ್ತಾರೆ. ಇದರಲ್ಲಿ ತೀರಾ aggressive ಬಿಹೇವಿಯರಲ್ಲಿ ನೋ ಅಂತ ಹೇಳ್ಬೋದು, ತುಂಬ ಸಿಟ್ಟು ಬರ್ಬೋದು. ಇಂತಹ ನಡವಳಿಕೆಗಳು ವ್ಯಕ್ತಿಗೆ ತುಂಬ ಋಣಾತ್ಮಕ ಅಭಿಪ್ರಾಯವನ್ನು ತಂದುಕೊಡ್ತದೆ. ಬೀಯಿಂಗ್ ಎಸರ್ಟಿವ್ ಅನ್ನುವಂತಹ ಈ ವಿಷಯವನ್ನು ಹಲವಾರು ಮನೋವೈಜ್ಞಾನಿಕ ವಿಶ್ಲೇಷಣೆಗಳನ್ನು, ಥಿಯರಿಗಳನ್ನು ನಮಗೆ ಸಿಗ್ತದೆ. ನನಗೆ ಇದು ಎಷ್ಟೊಂದು ಪರಿಣಾಮಕಾರಿ ಅಂತ ಅನಿಸ್ತು ಅಂದರೆ, ಪ್ರತಿಯೊಬ್ಬರು ಕೆಲಸದ ಸ್ಥಳದಲ್ಲಿ ಈ ಕಲೆಯನ್ನು ತಿಳಿದಿರಬೇಕು. ಅಂತಹ ಟೈಮಲ್ಲಿ, ಅಂತಹ ಸಮಯದಲ್ಲಿ, ಮನೆಯಲ್ಲಿ ಅಥವಾ ಕೆಲಸದ ಸಮಯದಲ್ಲಿ ನಾವು ಯಾವುದೇ ವಿಷಯವನ್ನು ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗ್ತೇವೆ. ನಾವು ಎಸರ್ಟಿವ್ ಅಲ್ಲದಿದ್ದರೆ ನಾವು ಜೀವನದ ಜಂಜಾಟದಲ್ಲಿ ಸಿಲುಕಿಕೊಂಡು ಬೇರೆ ಬೇರೆ ಒತ್ತಡಗಳಿಗೆ ಬಗ್ಗಿಕೊಂಡು ಹಲವಾರು ತೊಂದರೆಗಳನ್ನು ಎದುರಿಸಬೇಕಾಗ್ತದೆ. ರಾಥೂಸ್ Assertiveness ಸ್ಕೇಲಿನ ಕೆಲವು ಅಂಶಗಳನ್ನು ನಾನು ಕೆಳಗೆ ಕೊಡ್ತೇನೆ. ಅದನ್ನು ಓದಿಕೊಂಡು ತಮಗೆ ತಮ್ಮ ಮೌಲ್ಯಮಾಪನವನ್ನು ಕೂಡ ಮಾಡಬಹುದು. ಕೆಲವೊಂದು ಅಂಶಗಳನ್ನು ನಾನಿಲ್ಲಿ ನೀಡ್ತೇನೆ. ಧನ್ಯವಾದಗಳು.